ಬಾಗಲಕೋಟೆ ಜಿಲ್ಲೆಯಲ್ಲಿ ಅಹಿಂದ ಸಂಘಟನೆಯನ್ನು ಸಂಘಟಿಸುವ ಸಲುವಾಗಿ ಇವತ್ತು ಪದಗ್ರಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಸರ್ವಧರ್ಮಗಳ ಸಮನ್ವಯತೆಯ ಹೆಸರಾದಂಥ ಒಂದು ಜಿಲ್ಲೆ ಇದು. ಈ ಜಿಲ್ಲೆಯಲ್ಲಿ.
ಹಾಸನದಲ್ಲಿ ಮಾಡಿದ್ರು. ಕೊನೆಗೆ ಎರಡ್ ಸಾವಿರ ಐದು ಜುಲೈ ಇಪ್ಪತ್ತೆರಡು ಹುಬ್ಬಳ್ಳಿಯಲ್ಲಿ ಮಾಡಿದ್ರು. ಮಾಡಿ ಪಕ್ಷ ವತಿಯಿಂದ ಕೆಲವು ಫೈಟ್ ಮಾಡಿ ಮುಂದ ಏನಂತದ ಜೆಡ್ ಪಿ ಟಿ ಪಿ ಫೈಟ್ ಮಾಡಿದ್ರು. ಏನು ಬಹಳ ಸಕ್ಸಸ್ ಆಗಲಿಲ್ಲ. ಇದೆಲ್ಲರಿಗೂ ಗೊತ್ತಿದ್ದ ವಿಷಯ. ಅಲ್ಲಿಂದ ಎರಡ್ ಸಾವಿರ ಆರರೊಳಗ ಸಾಹೇಬರು ಕಾಂಗ್ರೆಸ್ ಟಿಕೆಟ್ ಮಾಡಿದ್ರು. ಆ ಟೈಮ್ಗ ಪ್ರವೇಶ ಆದ್ಮೇಲೆ ಅಹಿಂದ ಹಂಗೆ ಕುಡ್ದವ್ರು. ಎರಡ್ ಸಾವಿರ ಮೂರರಿಂದ ಎರಡ್ ಸಾವಿರ ಆರವರೆಗೂ ಸಾಹೇಬರು ಅನೇಕ ತಿರುಗಾಡಿ ಅಹಿಂದ ಸಮಾವೇಶ ಮಾಡಿ ಒಂದು ಬಹುಜನ ಶಕ್ತಿ ಪ್ರಯತ್ನ ಮಾಡಿದ್ರು. ಸಾಹೇಬರು ಕಾಂಗ್ರೆಸ್ ಹೋದ ಮೇಲೆ ಅಲ್ಲಿಂದ ಎರಡ್ ಸಾವಿರ ಆರರಿಂದ ಎರಡ್ ಸಾವಿರ ಇಪ್ಪತ್ತೊಂದರವರೆಗೂ ಎಲ್ಲಿ ಅಹಿಂದ ಧ್ವನಿ ಎತ್ತಿದು ನನಗಂತ ಕಂಡಿಲ್ಲ. ನಿಮಗೆ ಯಾರ ಕಂಡ್ರು ನೀವು ನಮಗೆ ಹೇಳಬಹುದು. ನನ್ನ ಸಂಕಲ್ಪ ಬಿಟ್ಟು ಸಾಹೇಬ್ ಮಾಡಿದಂತ.
ನಾನು ರಾಜೀವ್ ಕುಂಬಾಗಿ ಅಂತೇಳಿ ಅಹಿಂದ ರಾಜ್ಯ ಉಪಾಧ್ಯಕ್ಷನಾಗಿ ತಮ್ಮ ಮುಂದೆ ವಿಷಯ ವ್ಯಕ್ತಪಡಿಸ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಇವತ್ತಿನ ದಿನಮಾನಗಳಲ್ಲಿ ಅಹಿಂದ ಓಟುಗಳನ್ನು ತೆಗೆದುಕೊಂಡು ರಾಜಕೀಯವಾಗಿ ಉತ್ತಮ ಸ್ಥಾನದಲ್ಲಿರುವಂಥ ಕೆಲವೊಂದು ಉಸ್ತುವಾರಿ ಉಸ್ತುವಾರಿ ಮಂತ್ರಿಗಳಾಗಲಿ, ಎಮ್ ಎಲ್ ಎಗಳಾಗಲಿ ಹೊಳ್ಳಿ ಅಹಿಂದ ಕಡೆ ನೋಡ್ತಾ ಇಲ್ಲ. ಇದೇ ಥರ ತಾವು ತಮ್ಮ ಚಾಳಿಯನ್ನೇ ಮುಂದುವರಿಸಿದ್ದೇ ಆದರೆ ಮುಂದಿನ ದಿನಮಾನಗಳಲ್ಲಿ ಅಹಿಂದ ಓಟುಗಳು ತಮಗೆ ಸಿಗಲ್ಲ. ಯಾಕೆ ಸಿಗಲ್ಲ ಅಂದರೆ, ಇವತ್ತಿನ ದಿನ ನೀವು ನಮ್ಮನ್ನು ಸ್ಪಂದಿಸ್ತಾ ಇಲ್ಲ, ಯಾವುದೇ ಒಂದು ಅನುಕೂಲತೆಯನ್ನು ಅನಾನುಕೂಲತೆಯನ್ನು ತಾವು ಸ್ವೀಕಾರ ಮಾಡ್ತಾ ಇಲ್ಲ, ಅವರಿಗೆ ಹೆಲ್ಪ್ ಮಾಡ್ತಾ ಇಲ್ಲ. ಅಧಿಕಾರ ಒಂದೇ ತಮ್ಮ ಗುರಿಯಾಗಿಟ್ಕೊಂಡು ತಮ್ಮ ಆಜುಬಾಜು ಇದ್ದವರನ್ನ, ತಮಗೆ ಅನುಕೂಲ ತಕ್ಕಂಥವ್ರನ್ನ ಮಾತ್ರ ಬೆಳೆಸ್ತಾ ಇದ್ದೀರಿ. ಮಾತ್ರ ಸಿದ್ದರಾಮಯ್ಯ ಸಾಹೇಬರನ್ನ ಹೆಸರು ತಗೊಂಡು ತಾವು ಅಧಿಕಾರಕ್ಕೆ ಬಂದಿರಿ, ಸಾಮಾನ್ಯ ಜನರ ಓಟ್ ತಗೊಂಡಿದ್ದೀರಿ, ತಾವು ಎಲ್ಲ ಮೇಲ್ವರ್ಗದವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಈ ಥರ ನೀವು ಮಾಡಿದ್ದೇ ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಅಹಿಂದ ಮತಗಳು ಸಿಗಲ್ಲ. ಸ್ಪಷ್ಟವಾಗಿ ನಾವು ಇದನ್ನು ಸ್ಪಷ್ಟೀಕರಣ ಕೊಡ್ತೀವಿ ತಮಗ. ನೀವು ಅದೇ ಥರನಾಗಿ ನಮ್ಮನ್ನು ಅಲ್ಲಗಳೆದರೆ, ನಮ್ಮನ್ನು ನೆಗ್ಲೆಕ್ಟ್ ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ನೀವು ಅಧಿಕಾರದಲ್ಲಿರಲ್ಲ. ಹೊಸಬರಿಗೆ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ತಾವು ಖುದ್ದಾಗಿ ನೀವೇ ಮಾಡ್ಕೋತೀರ ಅಂತ ಹೇಳ್ತಾ, ನಾನು ಈ ಈ ಮುಖಾಂತರ ತಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ತಮಗೆ ಎಚ್ಚರಿಕೆ ಗಂಟೆಯನ್ನು ಇವತ್ತಿನ ದಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾನು ಕೊಡ್ತಾ ಇದ್ದೀನಿ. ತಾವು ಇದನ್ನು ಅರಿತುಕೊಂಡು ಮುಂದಿನ ದಿನಮಾನಗಳಲ್ಲಿ ಅಹಿಂದ ಮತಗಳ ವ್ಯಕ್ತಿಗಳು ಯಾರೇ ಇದ್ದರು, ಲೀಡರ್ಗಳಿದ್ದರು, ಅವರ ಕೆಲಸ ಕಾರ್ಯಗಳನ್ನು ಸರಳವಾಗಿ ಮಾಡಬೇಕು, ಅವರಿಗೆ ಟೆಂಡರ್ ವರ್ಕ್ ಕೊಡಬೇಕು, ಅವರಿಗೆ ಅನಾನುಕೂಲತೆಯನ್ನು ತಾವು ಆಲಿಸಬೇಕು. ಇಲ್ಲದೇ ಆದರೆ ಅವರು ಮುಂದಿನ ದಿನಮಾನಗಳಲ್ಲಿ ಅವ್ರ ಮುಖಾಂತರ ಮತ್ತೊಬ್ಬರನ್ನು ನಾವು ಆರಿಸಿ ತರುವಂಥ ಪ್ರಯತ್ನ ಮಾಡ್ತೀವಿ. ತಾವು ಅರಿತುಕೋಬೇಕಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ತಾವು ಇವತ್ತಿನ ದಿನದಲ್ಲಿ ಜಾಗೃತರಾಗಬೇಕು. ಇಲ್ಲಪ್ಪ ಅಂತಂದ್ರೆ ಸಿದ್ದರಾಮಯ್ಯನ ಹೆಸರು ಕೇಳ್ಕೊಂಡ್ ಬಂದ್ರೆ ಮುಂದೆ ಅಹಿಂದವ್ರಿಗೆ ಸಪೋರ್ಟ್ ಮಾಡಿದ್ರೆ ನಿಮಗೆ ನಾವು ಓಟ್ ಹಾಕಲ್ಲ. ನಾವು ಸ್ಪಷ್ಟಪಡ್ತೀವಿ ಇವತ್ತಿನ ದಿನ. ಏನ್ರಿ ಸ್ವಲ್ಪ ಅರ್ಥ ಮಾಡ್ಕೊಡ್ರಿ ರಾಜಕಾರಣಿಗಳು. ಯಾಕಂದ್ರೆ ಕೆಲವೊಂದು ಅಧಿಕಾರಿಗಳು, ಕೆಲ ಕೆಲವೊಂದು ಜಿಲ್ಲೆಗಳಲ್ಲಿ ಎಲ್ಲ ಅಹಿಂದ ವರ್ಗದವ್ರನ್ನ ಕಡೆಗಣಿಸ್ತಾ ಇದ್ದೀರಿ ಹೇಳ್ತಾ ಇವತ್ತಿನ ದಿನ ತಮ್ಮ ಮುಖಾಂತರ ಹೇಳ್ಕೊಳ್ತೀನಿ. ರಾಜು ಕಂಬಾಗಿ, ಅಹಿಂದ ರಾಜ್ಯ ಉಪಾಧ್ಯಕ್ಷರು.
ಅಹಿಂದ ರತ್ನ ಸಿದ್ದರಾಮಯ್ಯನವರಿಗೆ, ಅಹಿಂದ ರತ್ನ ಸಿದ್ದರಾಮಯ್ಯನವರಿಗೆ.
ಬಳ್ಳಾರಿಯಿಂದ ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಹಿಂದ ಅಧ್ಯಕ್ಷನಾಗಿ ಈ ಸಂಘಟನೆ ಎಲ್ಲ ರಾಜ್ಯಾದ್ಯಂತ ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಕಟ್ಟಿ ಬೆಳೆಸುವಂಥ ಕೆಲಸ ಮಾಡ್ತಾ ಇದ್ವಿ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ದೊಡ್ಡಿನಿ ಸಾಹೇಬರ ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ಈ ಸಂಘಟನೆ ಉತ್ತಮ ಮಟ್ಟಕ್ಕೆ ರಾಜ್ಯಾದ್ಯಂತ ಕಟ್ಟಿ ಬೆಳೆಸುವುದಕ್ಕೆ ನಾವೆಲ್ಲರೂ ಶ್ರಮ ಪಡೋದಕ್ಕೆ ಸಿದ್ಧವಾಗಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಈಗ ರಾಜಕೀಯ ಬೆಳವಣಿಗೆ ಏನು ನಡೀತಾ ಐತಲ್ಲ, ಈ ರಾಜಕೀಯ ಬೆಳವಣಿಗೆಯಲ್ಲಿ ನಮ್ಮ ಅಹಿಂದ ರತ್ನ ಸಿದ್ದರಾಮಯ್ಯ ಸಾಹೇಬರಿಗೆ ಏನಾದರೂ ಕುಂದು ಕುಂದು ಬಂದ್ ಬಂದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯಾದ್ಯಂತ ಒಬ್ಬ I Siddaramaiah ಸಾಹೇಬರು ಒಬ್ಬ ವ್ಯಕ್ತಿ ಅಲ್ಲ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಂಬತ್ತು ಪರ್ಸೆಂಟ್ಗಳ ಶಕ್ತಿ ಅಂತಂದೇಳಿ ಅವರು ಮರಿಬಾರ್ದು. ಕಾಂಗ್ರೆಸ್ ಹೈಕಮಾಂಡ್ ಅವರು ದಯಮಾಡಿ ಅವರಿಗೆ ಯಾವುದೇ ರೀತಿಯಾಗಿ ಅವ್ರ ಮಖ ಅವ್ರ ಮುಖ ನೋಡಿಕೊಂಡು ಅವ್ರ ಮುಂದಾಳತ್ವದಲ್ಲಿ ಅವ್ರ ನೇತೃತ್ವದಲ್ಲಿ ಈ ಸರ್ಕಾರ ಬಂದಿರೋದು ಕೂಡ ಅವ್ರು ಮರಿಬಾರ್ದು. ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆದರೆ ಇಡೀ ರಾಜ್ಯಾದ್ಯಂತ ನಮ್ಮ ಅಹಿಂದ ಶಕ್ತಿ ನಿಂತ್ಕೊಂಡು ಕೆಲಸ ಮಾಡಿ ಮತ್ತೆ ಅವರಿಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಪಕ್ಷಕ್ಕೆ ಏನಾದರೂ ಕುತ್ತು ಬರ್ತಕ್ಕಂಥ ನಮ್ಮ ಸಾಹೇಬರಿಗೆ ಏನಾದರೂ ಆದರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸುವಂಥ ದಿನಮಾನಗಳು ಕೂಡ ನಾವು ತೋರಿಸ್ಕೊಡ್ತೀವಿ ಅಂತಂದೇಳಿ ಈ ಸರ್ವ ಈ ನಮ್ಮ ಮಾಧ್ಯಮದ ಮೂಲಕ ನಾನು ಹೇಳಲು ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ಬಾಗಲಕೋಟೆ ಜಿಲ್ಲೆಯಲ್ಲಿ ಅಹಿಂದ ಸಂಘಟನೆಯನ್ನ ಸಂಘಟಿಸುವ ಸಲುವಾಗಿ ಇವತ್ತು ಪದಗ್ರಹಣ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸಿದ್ದೀವಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಸರ್ವಧರ್ಮಗಳ ಸಮನ್ವಯತೆಯ ಹೆಸರಾದಂಥ ಒಂದು ಜಿಲ್ಲೆ ಇದು. ಈ ಜಿಲ್ಲೆಯಲ್ಲಿರುವಂತಹ ಎಂಟು ಕ್ಷೇತ್ರಗಳಲ್ಲಿ ಎಲ್ಲ ಸಮುದಾಯದ ಶಾಸಕರು ಸಹ ಇಲ್ಲಿ ಆಯ್ಕೆಯಾಗಿ ಬರುವುದು ಒಂದು ಬಹಳ ವಿಶೇಷ. ಬಹಳ ವಿಶೇಷವಾಗಿ ಹಿಂದುಳಿದ ವರ್ಗದಿಂದ ಎರಡು ಕ್ಷೇತ್ರಗಳನ್ನು ಮೀಸಲಾಗಿಟ್ಟಿದ್ದಾರೆ. ಆಮೇಲೆ ಮೇಲ್ವರ್ಗದವ್ರಿಗೂ ಮೀಸಲಿದ್ದಾವೆ, ಎಸ್ ಸಿ ಅವರಿಗೂ ಮೀಸಲಿದೆ. ಎಲ್ಲರಿಗೂ ಸರಿಸಮಾನವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಲ್ಲಿ ಅಹಿಂದ ಸಂಘಟನೆಯ ಒಂದು ಸಂಘಟನೆ ಮಾಡುವ ಮೂಲಕ ಎಲ್ಲ ಜನರಿಗೂ ಸಹಾಯ ಮಾಡೋದ್ರ ಮೂಲಕ ನಾವು ಮೇಲಕ್ಕೆ ಬೆಳೆಯುವಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಹಿಂದ ಸಂಘಟನೆಯನ್ನು ಬಲಪಡಿಸೋಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಹಿಂದ ಸಂಘಟನೆಯಲ್ಲಿರುವಂಥ ನಾಯಕರೇ ಆಗಿರ್ಬೋದು, ಅಹಿಂದ ಸಂಘಟನೆಯಲ್ಲಿರುವಂಥ ರಾಜಕೀಯ ಮುಖಂಡರಾಗಿರ್ಬೋದು, ಇದು ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಸಮುದಾಯದ ಯಾವುದೇ ರಾಜಕೀಯ ನಾಯಕರಿಗೆ ಅನ್ಯಾಯವಾದಾಗ ಈ ಸಂಘಟನೆ ಅವರ ಬೆಂಬಲಿಗೆ ನಿಂತು ಅವರಿಗೆ ಸಹಕಾರ ನೀಡುವುದರ ಮೂಲಕ ಅವರ ರಾಜಕೀಯ ಭವಿಷ್ಯವನ್ನು ರೂಪಿಸೋದಕ್ಕೆ ನಾ ಅಹಿಂದ ಸಂಘಟನೆ ಬಾಗಲಕೋಟೆ ಜಿಲ್ಲೆ ನಿರಂತರವಾಗಿ ನಾವು ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.